ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಯೊಬ್ಬರಿಗೂ ಸಹ ಸಂಪತ್ತು ಬೇಕು, ವಿಪತ್ತುಗಳು ಬೇಡ, ಹಾಗೆ ಒಳ್ಳೇದೇ ಆಗ್ಬೇಕು, ಕೆಟ್ಟದ ಆಗ್ಬಾರ್ದು, ಲಾಭನೇ ಬರ್ತಾ ಇರ್ಬೇಕು, ನಷ್ಟ ಉಂಟಾಗ್ಬಾರ್ದು, ಯಾವ ರೀತಿಯ ತೊಂದರೆಗಳು ಆಗ್ಬಾರ್ದು ಅನ್ನೋರೆಲ್ಲರೂ ಸಹ ಯಾವಾಗ್ಲೂ ಸುಖ ಜೀವಿಗಳಾಗಿರ್ಬೇಕು. ಆರೋಗ್ಯ ಅನ್ನೋ ಒಂದು ಸಂಪತ್ತು ನಮ್ಮ ಹತ್ರ ಇರಬೇಕು, ಯಾವುದೇ ರೀತಿಯ ತೊಂದರೆಗಳು ಕಾಡಬಾರ್ದು ಅನ್ನೋರೆಲ್ಲರೂ ಸಹ ಪಿತೃಪಕ್ಷಗಳಲ್ಲಿ ಈ ಒಂದು ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮಾಡ್ಬಿಟ್ರೆ ಇನ್ನು ಯಾವ ಪೂಜೆ ಪುನಸ್ಕಾರಗಳು ಮಾಡೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೋ ಜನ ಹೇಳ್ತಿರ್ತಾರೆ, ನಮ್ಗೆ ಈ ಪಿತೃಪಕ್ಷ ಮಾಡೋ ಒಂದು ಸಂಪ್ರದಾಯ ಇಲ್ಲ, ನಮ್ಮಲ್ಲಿ ಶ್ರಾದ್ದ ಕರ್ಮಗಳನ್ನ ಮಾಡೋ ಒಂದು ಪದ್ಧತಿ ಇಲ್ಲ, ಅಥವಾ ನೀವು ಹೇಳೋದ ರೀತಿನಲ್ಲಿ ಅರ್ಹ ಬ್ರಾಹ್ಮಣರಿಗೋ ಅರ್ಹರಾದವರಿಗೂ ಸ್ವಯಂ ಪಾಕವನ್ನ ಕೊಡೋದಕ್ಕೋ ಅಥವಾ ಬೇರೆ ರೀತಿಯ ಕಾರ್ಯಗಳನ್ನ ಮಾಡೋದಕ್ಕೋ ನಮ್ಮಲ್ಲಿ ಆಗೋದಿಲ್ಲ, ನಾವು ನಗರಗಳಲ್ಲಿ ವಾಸ ಮಾಡ್ತಾ ಇದೀವಿ ಅಂತ ಎಷ್ಟೋ ಜನ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಹಾಗಾಗಿ ಅಂತವ್ರೆಲ್ಲರೂ ಸಹ ಏನ್ ಮಾಡ್ಬೇಕು, ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಉತ್ತರವನ್ನ ಕೊಡ್ತಾ ಇದ್ವಿ. ಯಾವುದೇ ರೀತಿಯ ಗೊಂದಲ ಬೇಡ, ಸರಳವಾಗಿ ಜೀವನವನ್ನ ಮಾಡಿ, ಅತ್ಯುತ್ತಮವಾಗಿ ಆಲೋಚನೆಯನ್ನ ಮಾಡಿ, ಭಯ ಬೇಡ. ಆದ್ರೆ ಮಾಡ್ಬೇಕಾಗಿರೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಾಡೋದನ್ನ ನಿಲ್ಲಿಸಬಾರ್ದು. ಪದ್ಧತಿ ಇರೋರು ಇಲ್ದೇ ಇರೋರು ಎಲ್ಲರೂ ಸಹ ಈ ಒಂದು ಕೆಲಸವನ್ನ ಶುದ್ಧವಾಗಿ ಮಾಡಿದ್ದೆ ಆದ್ರೆ, ಇಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರೆ, ಪಿತೃಗಳನ್ನ ಪ್ರಾರ್ಥನೆ ಮಾಡ್ಕೊಂಡ್ರೆ, ಒಳ್ಳೆಯ ಮನಸ್ಸಿನಿಂದ ಪ್ರಾಮಾಣಿಕವಾಗಿ ನಾವ್ ಏನ್ ಮಾಡ್ತಾ ಇದ್ದೀವಿ, ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀವಿ ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿದ್ರೆ ಸಾಕು, ಅಷ್ಟು ಒಳ್ಳೆಯ ಒಂದು ಫಲವನ್ನ ಕಾಣಬಹುದು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವೋ ಆ ಮಾಡುವಂತಹ ಒಂದು ಯೋಗ ಕೂಡಿ ಬಂದ್ಬಿಡುತ್ತೆ. ಆದ್ರೆ ಈಗ ಸಾಧ್ಯ ಇಲ್ಲ ಅಂತಂದ್ರೆ ತುಂಬಾ ಜನ ಮಾಡ್ಬೇಕಾಗಿರೋದು, ನಮ್ಗೆ ಈ ಮಹಾಲಯ ಅಮಾವಾಸ್ಯದಲ್ಲಿ ಎಡೆ ಇರ್ತಕ್ಕಂಥ ಪದ್ಧತಿ ಇಲ್ಲ, ಇರೋರು ಮಾಡಬಹುದು, ಇಲ್ಲದೆ ಇರೋರು ಏನ್ ಮಾಡ್ಬೇಕು, ಅಥವಾ ಒಳ್ಳೆಯ ಅರ್ಹರನ್ನ ಹುಡುಕಿ ನಾವು ಅವ್ರಿಗೆ ಸ್ವಯಂ ಪಾಕವನ್ನು ಕೊಡೋದಾಗ್ಲಿ, ಬ್ರಾಹ್ಮಣ ಭೋಜನವನ್ನ ಮಾಡಿಸೋದಾಗ್ಲಿ ನಮ್ಗೆಲ್ಲೂ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಗೋವನ್ನ ಅಂದ್ರೆ ಹಸುವಿಗೆ ಈ ಒಂದು ಕೆಲಸವನ್ನ ಮಾಡ್ಕೊಂಡ್ರೆ ಸಾಕು. ಪಿತೃಪಕ್ಷಗಳಲ್ಲಿ ಅಥವಾ ಮಹಾಲಯ ಅಮಾವಾಸ್ಯೆಯ ದಿನ ಹಸುವಿಗೆ ಹುಲ್ಲನ್ನ ತಿನ್ನಿಸ್ತಕ್ಕಂಥದ್ದು, ಹಸುವಿನ ಸೇವೆಯನ್ನ ಮಾಡ್ತಕ್ಕಂಥದ್ದು, ಹಸುವಿಗೆ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಅಥವಾ ಮನೆಯಲ್ಲಿ ಕೆಲವೊಂದು ಸಿಹಿ ಪದಾರ್ಥಗಳನ್ನ ಮಾಡಿ ಅದಕ್ಕೆ ಕೊಡ್ತಕ್ಕಂಥದ್ದು, ಅಥವಾ ಗೋವಿನ ಸೇವೆಯನ್ನ ಮಾಡ್ತಕ್ಕಂಥದ್ದು, ಗೋ ಸೇವೆ ಮಾಡ್ತಕ್ಕಂಥ ಜಾಗಕ್ಕೆ ಹೋಗಿ ಅಲ್ಲಿ ಗೋವುಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಅಥವಾ ಆ ಯಾರು ಆ ಗೋವುಗಳನ್ನು ಸಾಕಿರ್ತಾರೋ ಅವರ ಅದರ ಸೇವೆಯನ್ನ ಮಾಡ್ತಾ ಇರ್ತಾರೋ ಅವರಿಗೆ ಒಂದಿಷ್ಟು ಕಾಣಿಕೆ ಅಥವಾ ದಕ್ಷಿಣೆ ಅಂತ ಕೊಡ್ತಕ್ಕಂಥದ್ದಾಗ್ಲಿ ಮಾಡಬೇಕಾಗುತ್ತೆ. ಯಾವುದೇ ಭಯ ಬೇಡ, ನಮಗೆ ಪದ್ಧತಿ ಇಲ್ಲ ಅಂತಂದ್ರೂ ಸಹ, ಅಥವಾ ಇಂಥ ನಗರಗಳಲ್ಲಿ ನಾವಿದೀವಿ ಇದರಿಂದ ಮಾಡಕ್ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಹಸುವಿಗೆ ಈ ತರದ ಒಂದು ಆಹಾರವನ್ನ ತಿನ್ನಿಸ್ತಕ್ಕಂಥದ್ದು, ಜೊತೆಗೆ ಗೋವಿನ ಸೇವೆಯನ್ನ ಮಾಡ್ತಕ್ಕಂಥದ್ದು. ಅಂದ್ರೆ ಗೋವಿನ ಸೇವೆ ಅಂತಂದ್ರೆ ಗೋವುಗಳನ್ನ ನೋಡ್ಕೊಳ್ತಾ ಇರ್ತಕ್ಕಂತಹ ಒಂದು ಜಾಗದಲ್ಲಿ ಹೋಗಿ ಅಲ್ಲಿ ಒಂದು ವರ್ಷಕ್ಕೆ ಆಗುವಷ್ಟು ಆಹಾರ ಧಾನ್ಯಗಳನ್ನ ಕೊಡ್ತಕ್ಕಂಥದ್ದು ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು ಮಾಡ್ಬೋದು. ಇದು ಗೋ ಸೇವೆ ಅಂತ ಹೇಳುತ್ತೆ. ಗೋಗ್ರಾಸ ಅಂತಂದ್ರೆ ಹುಲ್ಲನ್ನ ಕೊಡ್ತಕ್ಕಂಥದ್ದು, ಇನ್ನು ಸ್ವತಃ ಅವರೇ ಗೋ ಸೇವೆಯನ್ನ ಮಾಡ್ತಕ್ಕಂಥದ್ದು ಅಥವಾ ಗೋದಾನವನ್ನ ಮಾಡ್ತಕ್ಕಂಥದ್ದು.
ಯಾರಿಗಾದ್ರೂ ಹಸು ಮತ್ತು ಕರುವನ್ನ ಕೊಟ್ಟು ಅದನ್ನ ಒಂದು ವರ್ಷ ನೋಡ್ಕೊಳ್ಳಿ, ಅದ್ರದ್ದು ಏನು ಸೇವೆ ಇರುತ್ತೋ, ಅದ್ರ ಏನ್ ಖರ್ಚಿರುತ್ತೋ ಅದನ್ನೆಲ್ಲ ನಾವು ನಿಭಾಯಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು. ಅಥವಾ ಅವುಗಳನ್ನ ಸಾಕ್ತಕ್ಕಂಥವ್ರಿಗೆ ಆಹಾರ ಧಾನ್ಯಗಳನ್ನ, ವಸ್ತ್ರಗಳನ್ನ ಕೊಡ್ತಕ್ಕಂಥದ್ದು. ಈ ರೀತಿ ಮಾಡಿ ನೋಡಿ ಮನೇಲಿ ಇರ್ತಕ್ಕಂಥ ಎಲ್ಲ ದಾರಿದ್ರ್ಯಗಳು ದೂರ ಆಗ್ಬಿಡುತ್ತೆ. ಯಾಕಂದ್ರೆ ಮುಕ್ಕೋಟಿ ದೇವತೆಗಳು ಗೋವಿನಲ್ಲಿ ಇರುತ್ತೆ ಅನ್ನೋದು ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಗೋ ಸೇವೆಯನ್ನ ಮಾಡೋದ್ರಿಂದ, ಗೋದಾನವನ್ನ ಮಾಡೋದ್ರಿಂದ ಮುಕ್ಕೋಟಿ ದೇವತೆಗಳು ಅರಸ್ತಾರೆ. ಅದರಲ್ಲಿ ಪಿತೃದೇವತೆಗಳು ಸಹ ಅಂತಹವರ ಕ್ಷೇಮವನ್ನ ಬಯಸ್ತಾ ಇರ್ತಾರೆ. ಅವರ ಆಶೀರ್ವಾದ ಸಿಗುತ್ತೆ. ಇರ್ತಕ್ಕಂಥ ಎಲ್ಲ ದೋಷಗಳು, ದಾರಿದ್ರ್ಯ, ಬಡತನ ಅನ್ನೋದು ದೂರ ಆಗುತ್ತೆ. ನಮ್ಮ sanatana dharma ಗ್ರಂಥಗಳಲ್ಲಿ ಬಂದಿರ್ತಕ್ಕಂಥ ಉಲ್ಲೇಖ ಇರ್ತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ದೊಡ್ಡ ದೊಡ್ಡ ಸಾಧಕರು, ಯೋಗಿಗಳು, ಋಷಿಗಳು ಮಾಡ್ತಕ್ಕಂಥದ್ದು ಇದೇ ಕೆಲಸ. ಗೋವನ್ನ ಮಾತ್ರ ಸಮಾನವಾಗಿ ನೋಡ್ತೇವೆ ನಾವು, ಗೋಮಾತಾ ಅಂತ ಹೇಳ್ತಿರ್ತೀವಿ. ಹಾಗೆ ಗೋವಿನಲ್ಲಿ ಎಲ್ಲಾ ದೇವಾನು ದೇವತೆಗಳು ನೆಲೆಸಿರ್ತಾರೆ. ಅಲ್ಲಿ ಗೋವಿನಲ್ಲಿರ್ತಕ್ಕಂತಹ ಗೋಮೂತ್ರವನ್ನ ಅಥವಾ ಸಗಣಿಯನ್ನ ತಂದು ಮನೆಯಲ್ಲಿ ಚಿಮುಕ್ಸೋದಿರ್ಬೋದು, ಆ ಬೆರಣೆಯನ್ನ ಮಾಡಿ ಅದನ್ನ ಮನೆಯಲ್ಲಿ ಧೂಪ ಹಾಕೋದಿರ್ಬಹುದು, ಒಂದು ಆ ಒಂದು ಲವಂಗ, ಒಂದು ಕರ್ಪೂರವನ್ನ, ಒಂದ್ ಸ್ವಲ್ಪ ಅಕ್ಷತೆಯನ್ನ ಹಾಕಿ, ತುಪ್ಪವನ್ನ ಹಾಕಿ ಆ ಬೆರಣೆ ಮೇಲೆ ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡ್ಕೊಳ್ಬೋದು. ಎಷ್ಟೋ ಜನಕ್ಕೆ ಭಯ ಇರುತ್ತಲ್ವಾ, ಎಂತೆಂಥದ್ದು ತೊಂದರೆಗಳು, ಮನೆಯಲ್ಲಿ ಯಾವುದೋ ರೀತಿಯ ಶಬ್ದಗಳು ಅಥವಾ ಏನೋ ನಕಾರಾತ್ಮಕವಾಗಿ ಅನಾರೋಗ್ಯಗಳು ಅಥವಾ ಬೇಡವಾದಂತಹ ತೊಂದರೆಗಳು ಕಾಡ್ತಾ ಇದೆ ಅನ್ನೋರೆಲ್ಲರೂ ಸಹ ಮನೆಯಿಂದ ಆ ನಕಾರಾತ್ಮಕತೆಯನ್ನು ದೂರ ಮಾಡ್ಬೇಕು ಅಂತಂದ್ರೆ ಬೆರಣೆಯಿಂದ ಅಲ್ಲಿ ಒಂದು ಗುಗ್ಗುಲ, ದಶಾಂಗಮ್ಮು, ಕರ್ಪೂರ, ಲವಂಗವನ್ನ ಹಾಕಿ ಬೆರಣೆ ಮೇಲೆ ತುಪ್ಪವನ್ನ ಹಾಕಿ ಅದನ್ನ ಮನೆಯಲ್ಲೆಲ್ಲ ತೋರಿಸ್ಬೇಕು. ಇದು ಬೆಳಗ್ಗೆ ಮಾಡ್ಬೋದು ಅಥವಾ ಸಂಜೆ ಮಾಡ್ಬೋದು. ಈ ಪಿತೃಪಕ್ಷಗಳಲ್ಲಿ ಮಾಡಿ, ಅಮಾವಾಸ್ಯೆಗಳಲ್ಲಿ ಮಾಡಿ, ಅಥವಾ ಇಪ್ಪತ್ತೊಂದು ದಿನಗಳು ಕಂಟಿನ್ಯೂ ಆಗಿ ಇದನ್ನ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಕೆಲವೊಂದು ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ನಕಾರಾತ್ಮಕವಾದ ಒಂದು ಆ ಶಕ್ತಿಗಳು ಅಂತ ಏನೆಲ್ಲ ಹೇಳ್ತೀವಿ ಅದೆಲ್ಲವೂ ಸಹ ದೂರ ಹೋಗುತ್ತೆ. ಅಷ್ಟು ಶುದ್ಧವಾದ ಒಂದು ಕ್ರಿಯೆ ಇದಾಗಿರುತ್ತೆ. ಹಾಗಾಗಿ ಸಗಣಿಯನ್ನ, ಗೋಮೂತ್ರವನ್ನ ಯಾವುದೇ ಕಾರಣಕ್ಕೂ, ಅಂದ್ರೆ ಗಂಜಲ ಅಂತ ಏನ್ ಹೇಳ್ತೀವಿ ಅದನ್ನ ಯಾವುದೇ ಕಾರಣಕ್ಕೂ ತುಚ್ಛವಾಗಿ ನೋಡ್ಬಾರ್ದು. ಅದರಿಂದ ಮನೆ ಸ್ವಚ್ಛವಾಗುತ್ತೆ, ಮನೆಯಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಶಕ್ತಿಗಳು ದೂರ ಹೋಗುತ್ತೆ. ಹಾಗೆ ಪಿತೃ ದೋಷ ಅನ್ನೋದು ಸಹ ನಿವಾರಣೆ ಆಗ್ತಾ ಇರುತ್ತೆ. ಗೋ ಸೇವೆಯನ್ನ ಮಾಡಿದ ಜಾಗದಲ್ಲಿ ಪಿತೃಗಳ ಆಶೀರ್ವಾದ ಇರುತ್ತೆ. ಮತ್ತೆ ಸ್ವಯಂ ಪಾಕವನ್ನ ಕೊಡುವಾಗ ಕರೆಕ್ಟಾಗಿ ಎಲ್ಲವನ್ನ ಕೊಟ್ಟು ಸ್ವಯಂ ಪಾಕದಲ್ಲಿ ಏನೆಲ್ಲ ಇರ್ಬೇಕು ಅದನ್ನೆಲ್ಲವನ್ನ ಇಟ್ಟು, ಇದ ಈಗಾಗ್ಲೇ ಒಂದು ವಿಡಿಯೋ ಮಾಡಿದೀವಿ ಸ್ವಯಂ ಪಾಕ ಕೊಡುವಂಥದ್ದು, ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಅದನ್ನ ನೋಡಿ ಜೊತೆಗೆ ಅದರಲ್ಲಿ ಕಾಣಿಕೆಯನ್ನ ಇಟ್ಟು ಕೊಡ್ಬೇಕಾಗುತ್ತೆ. ಇದಾಗ್ಲಿಲ್ಲ ಅಂತ ಅನ್ನೋದಾದ್ರೆ ಗೋ ಸೇವೆಯನ್ನ ಮಾಡ್ಬೇಕಾಗಿರೋದು ಉತ್ತಮವಾದ ಕೆಲಸ. ಈ ರೀತಿ ಮಾಡೋದ್ರಿಂದ ಸಿರಿ ಸಂಪತ್ತು ಜಾಸ್ತಿ ಆಗುತ್ತೆ, ಮಹಾಲಕ್ಷ್ಮಿ ಅನುಗ್ರಹನೂ ಆಗುತ್ತೆ, ಲಕ್ಷ್ಮೀನಾರಾಯಣ ಕೃಪಾ ಕಟಾಕ್ಷ ಸಿಗುತ್ತೆ. ಆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಸಹ ಆರೋಗ್ಯವಾಗಿ ಬೇರೆ ಯಾರ ಹತ್ರನೂ ಯಾವ ಒಂದು ದುರಾಸೆಯಿಂದನೂ ಹೋಗಿ ಕೈಯೊಡ್ಡಿ ಬೇಡ್ಕೊಂಡು ಬದುಕೋದಕ್ಕಿಂತ ಕುಟುಂಬದಲ್ಲಿ ಸಂಗಾತಿ ಜೊತೆ, ಮಕ್ಕಳ ಜೊತೆ, ಹಿರಿಯರ ಜೊತೆ, ಮನೇಲಿ ಎಲ್ಲರ ಜೊತೆ ಒಟ್ಟಾಗಿ ಕೂಡಿ ಬದುಕಿ ಆರೋಗ್ಯವಾಗಿ ಸಂಪತ್ ಭರಿತವಾಗಿ ಜೀವನವನ್ನು ಮಾಡ್ಬೋದು. ಶಾಂತಿ ಸಮಾಧಾನ ಇದ್ರೆ, ಎರಡೊತ್ತು ಊಟ ಸಿಕ್ಕಿದ್ರೆ, ಆರೋಗ್ಯ ಅಂತ ಇದ್ರೆ ಅದೇ ಸಂಪತ್ತು. ಈ ಅಷ್ಟೈಶ್ವರ್ಯವನ್ನ ನಾವೆಲ್ಲರೂ ಸಹ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ ತುಂಬಿಕೊಳ್ಬೇಕು.
ಆರೋಗ್ಯ ಅನ್ನೋದೇ ಎಲ್ಲದಕ್ಕಿಂತ ಮುಖ್ಯ ಆಗಿರುತ್ತೆ. ಈ ತರದ್ ಯಾವುದೇ ರೀತಿಯ ಒಂದು ದೋಷ ಇರ್ಬೋದು, ಶಾಪ ಇರ್ಬೋದು, ಇಲ್ಲದೆ ಇದ್ದಾಗ ಏನಿರುತ್ತೋ ಮನೆಯಲ್ಲಿ ಅದನ್ನ ತಿನ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇದ್ದುಕೊಂಡು ಯಾವುದೇ ರೀತಿಯ ಆಸ್ಪತ್ರೆ ಖರ್ಚುಗಳಿಗೆ ಹೋಗದೆ, ದುಡ್ಡು ಅಂತಿದ್ದಾಗ ಎಷ್ಟೊಂದು ಅನಾರೋಗ್ಯನೂ ಕಾಡ್ತಾ ಇರುತ್ತೆ ನೋಡಿ. ಇಲ್ಲ ಸಲ್ಲದ ಒಂದು ಕಾಯಿಲೆಗಳಿಗೆ ಗುರಿ ಆಗ್ತಾರೆ, ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ, ಸ್ಟ್ರೆಸ್ ಅಂತ ಹೇಳ್ತಾ ಇರ್ತಾರೆ, ಖಿನ್ನತೆಯನ್ನ ಅನುಭವಿಸ್ತಾ ಇರ್ತಾರೆ, ಇದಕ್ಕೆಲ್ಲ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಆವಾಗ ಇರ್ತಕ್ಕಂಥ ದುಡ್ಡು ಖಾಲಿ ಆದಾಗ ಇನ್ನು ಮನೆಯಲ್ಲಿ ಖುಷಿ ಅನ್ನೋದು ಎಲ್ಲಿರುತ್ತೆ? ಹಾಗಾಗಿ ಆ ತರದ್ ಯಾವುದೇ ರೀತಿಯ ತೊಂದರೆಗಳಿಗೆ ಒಳಗಾಗದೆ ಎಲ್ಲರ ಜೊತೆ ಒಟ್ಟಾಗಿ ಕುತ್ಕೊಂಡು ಸಂತೋಷವಾಗಿದ್ದು ಮುಂದಿನ ವರ್ಷ ಏನು ಪಿತೃಪಕ್ಷ ಬರುತ್ತೋ ಇನ್ನೊಂದು ಹಬ್ಬ ಬರುತ್ತೋ ಅಷ್ಟೊತ್ತಿಗಾಗ್ಲೇ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕೆಟ್ಟ ಅಂಶಗಳನ್ನ ದೂರ ಮಾಡ್ಕೊಂಡು ಒಳ್ಳೆಯ ಸುಮಧುರವಾದ ಸುಭದ್ರವಾದ ಜೀವನವನ್ನ ನಾವು ಮಾಡ್ತೀವಿ ಅಂತ ಸಂಕಲ್ಪವನ್ನ ಮಾಡ್ಕೊಳ್ಬೋದಲ್ವಾ? ಯಾಕೆ ಬಿಡಬೇಕು ನಾವು? ನಮ್ಮ ಮನಸ್ಸಿನಲ್ಲಿ ನಂಬಿಕೆ ಇದ್ದು ನಾವು ಒಳ್ಳೆಯ ಭಾವನೆಯಿಂದ ಈ ತರದ ಒಂದು ಸರಳವಾಗಿ ನಾವು ಮಾಡ್ಕೊಳ್ತಾ ನಮ್ಮ ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ತಾ ನಾವು ಏನು ಬೇಕು ಅಂತ ಬಯಸ್ತೀವೋ, ಯಾವ ರೀತಿ ಇರಬೇಕು ಅಂತ ಅನ್ಕೊಳ್ತೀವೋ ಆ ರೀತಿ ಜೀವನವನ್ನ ಮಾಡೋದು ನಮ್ಮ ಕೈನಲ್ಲೇ ಇರುತ್ತೆ. ದೋಷಗಳು ಶಾಪಗಳು ಇದ್ರೂ ಸಹ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನಸ್ಸು ಅನ್ನೋದು ಶಿಸ್ತುಬದ್ಧವಾದ, ನಿಯಮಬದ್ಧವಾದ, ಶ್ರದ್ಧಾಪೂರ್ವಕವಾದ, ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನ ನಾವು ಮಾಡ್ಲೇಬೇಕಾಗುತ್ತೆ. ಕೂತು ತಿನ್ನೋರ್ಗೆ ಕುಡಿಕೆ ಅನ್ನ ಸಾಲದು ಅನ್ನೋ ರೀತಿನಲ್ಲಿ ನಾವು ನಮ್ಗೆ ಕಷ್ಟ ಕಷ್ಟ ಅಂತ ಹೇಳಿ ಈ ಒಂದು ಸಮಸ್ಯೆನ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು, ಇದಕ್ಕೆ ವಿಪರೀತ ಹಣ ಖರ್ಚಾಗುತ್ತೆ ಅಂತ ಇಲ್ಲ ಸಲ್ಲದ ಒಂದು ಆಲೋಚನೆಗಳನ್ನ ಮಾಡ್ತಾ ಸಮಯವನ್ನ ವ್ಯರ್ಥ ಮಾಡೋದು ಬಿಟ್ಟು ಈ ತರದ ಸರಳ ಪರಿಹಾರವನ್ನ ಮಾಡ್ಕೊಂಡು ನೋಡಿ. ಇರುವೆಗಳಿಗೆ, ಕಾಗೆಗಳಿಗೆ, ಪ್ರಾಣಿಗಳಿಗೆ ಆಹಾರವನ್ನು ಕೊಟ್ಟು ಮನೇಲಿರ್ತಕ್ಕಂಥ ಎಲ್ಲರ ಜೊತೆ ಪ್ರೀತಿಯಿಂದ ನಗ್ನಗ್ತಾ ಮಾತಾಡಿ. ಯಾರ ಮೇಲೇನು ಜೋರು ಮಾಡ್ಬೇಡಿ, ಯಾರಿಗೂ ಶಾಪ ಹಾಕ್ಬೇಡಿ, ಯಾರಿಗೂ ನೋವು ಬರೋ ರೀತಿನಲ್ಲಿ, ಮನಸ್ಸಿಗೆ ಘಾಸಿ ಆಗೋ ರೀತಿನಲ್ಲಿ ಮಾತಾಡಕ್ಕೆ ಹೋಗೋದು ಬೇಡ. ಎಲ್ಲ ಯಾರ್ಯಾರಿಗೆ ಯಾವ್ಯಾವ ರೀತಿನಲ್ಲಿ ಸೇವೆಯನ್ನ ಮಾಡ್ಬೇಕು, ಹೇಗೆ ಮಾತಾಡಿಸ್ಬೇಕು ಅನ್ನೋ ಒಂದು ಉತ್ತಮವಾದ ನಡವಳಿಕೆಯನ್ನ ಮನಸ್ಸನ್ನ ಇಟ್ಕೊಂಡ್ರೆ ಯಾವ ಶಾಪನೂ ಯಾವ ದೋಷನೂ ಬರೋದಿಲ್ಲ. ಬಂದಿರೋದನ್ನ ಈ ರೀತಿಯ ಒಂದು ಗೋಸೇವೆ ಮಾಡ್ಕೊಂಡು ದೂರ ಮಾಡ್ಕೊಳ್ಬಹುದು. ಇಷ್ಟು ಸರಳವಾಗಿ ಪಿತೃಪಕ್ಷದಲ್ಲಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರ ನೀವು ಮಾಡಿ, ಆದ್ರೆ ಅದರ ಜೊತೆಗೆ ಇದನ್ನು ಸಹ ಮಾಡೋದ್ರಿಂದ ನಮ್ಮ ಸನಾತನ ಧರ್ಮದಲ್ಲಿ ಬಂದಿರತಕ್ಕಂತಹ ಇಂತಹ ಒಂದು ಸೇವಾ ಭಾಗ್ಯವನ್ನ ನಾವೆಲ್ಲ ಮಾಡಿದಾಗ ಯಾವ ದೋಷವೂ ಸಹ ವಿಪರೀತಕ್ಕೆ ಹೋಗೋದಿಲ್ಲ. ಲಕ್ಷ ಲಕ್ಷ ಹಣ ಖರ್ಚು ಮಾಡೋ ಅವಶ್ಯಕತೆನೂ ಬರೋದಿಲ್ಲ. ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಸಹ ಈ ತರದ ಒಂದು ಜ್ಞಾನ ಬೇಕು, ಈ ತರದ ಒಂದು ಆಚಾರ ವಿಚಾರಗಳು ಬೇಕು. ಆದ್ರೆ ಮಾಡಿದ್ರೆ ಮಾತ್ರ ಒಳ್ಳೇದಾಗುತ್ತೆ. ಮಾಡ್ಲಿಲ್ಲ ಬರೀ ಮಾತಾಡ್ತೀವಿ ಅಂದ್ರೆ ಯಾವ್ದು ಆಗೋದಿಲ್ಲ. ಮಾತಾಡೋದಕ್ಕಿಂತ ಮನೆಯಲ್ಲಿ ಈ ತರದನ್ನ ಮಾಡಿ ನೋಡಿ, ಅದ್ರದ್ದು ಅನುಭವ, ಅದ್ರ ಬ ಫಲ ಅವ್ರವ್ರಿಗೆ ದಕ್ಕುತ್ತೆ. ಅದನ್ನ ಅನುಭವಿಸದೆ ಹೇಳ್ಬೇಕಾಗುತ್ತೆ. ಎಲ್ಲರೂ ಶಾಂತವಾಗಿ ಸಮಾಧಾನವಾಗಿ ತುಂಬಾ ನಗ್ನಗ್ತಾ ಜೀವನವನ್ನ ಮಾಡ್ಲಿ ಅಂತ ಹಾರೈಸ್ತೀವಿ. ಸದಾ ನಗ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ.